ಹಾಯ್ ಫ್ರೆಂಡ್ಸ್, ಇದು ಈ ವರ್ಷದ ನಮ್ಮನೆ Varamahalakshmi. ಈ ಲಕ್ಷ್ಮಿನ ಈ ರೀತಿ ರೆಡಿ ಮಾಡೋದಕ್ಕೆ ನಾನು ಎಷ್ಟೆಲ್ಲ ಶ್ರಮ ಪಟ್ಟಿದ್ದೀನಿ, ಅದನ್ನೆಲ್ಲ ನಾನು ಎಷ್ಟಾಗುತ್ತೋ ಅಷ್ಟು ವಿಡಿಯೋಗಳನ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೇಗೆ ಕಾಣಿಸ್ತಾ ಇದ್ದಾಳೆ ನಮ್ಮನೆ ಲಕ್ಷ್ಮಿ, ನಿಮ್ಮನೆ ಲಕ್ಷ್ಮಿ ಎಲ್ಲ ನೀವು ಯಾವ್ಯಾವ ರೀತಿ ರೆಡಿ ಮಾಡಿದ್ರಿ ಅಂತ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಬನ್ನಿ ವ್ಲಾಗ್ ಶುರು ಮಾಡೋಣ.
ಎಲ್ರಿಗೂ ನಮಸ್ಕಾರ. ನೋಡಿದ್ರೆ ನಿಮಗೆ ಸ್ಟಾರ್ಟಿಂಗಲ್ಲೇ ವಿಡಿಯೋ ನೋಡಿದ್ರಲ್ಲ ಕ್ಲಿಪ್ಪಿಂಗು, ಹಬ್ಬದ ವ್ಲಾಗ್ ಅಂತ ಗೊತ್ತಾಗುತ್ತೆ. ಹಬ್ಬದ ವ್ಲಾಗ್ ಅಸ್ಲಿ ಕಹಾನಿ ಈಗ ಶುರುವಾಗುತ್ತೆ. ಆ ರೀತಿ ಲಕ್ಷ್ಮಿನ ಡೆಕೋರೇಷನ್ ಮಾಡೋದಕ್ಕೆ ಸರ್ಕಸ್ ಅಂತಲೇ ಹೇಳ್ಬೋದು, ಎಷ್ಟೆಲ್ಲ ಸರ್ಕಸ್ ಮಾಡಿದೆ ಅಂತ. ಅದನ್ನೇ ಅಂದರೆ ಪೂರ್ತಿ ಅಂದರೆ ಒಂದು ಫಿಲಮ್ ತೆಗಿಬೇಕಾದ್ರೆ ಹಿಂದೆಲ್ಲ ಎಷ್ಟು ಕಷ್ಟ ಇರುತ್ತೆ. ನಾವು ಎರಡೂವರೆ ಗಂಟೆ ಫಿಲಮ್ ನೋಡಿದ್ರೆ ವಾವ್ ಅಂತೀವಿ, ಅದ್ರ ಹಿಂದೆ ಇರ್ತಕ್ಕಂಥ ಕಷ್ಟ ನೋಡಿದ್ರೆ ತಲೆ ಕೆಟ್ಟೋಗುತ್ತಲ್ಲ, ಆ ರೀತಿ ನಂದು Varamahalakshmi ಪ್ರಿಪ್ರೇಷನ್ನು ಹಾಗೇ ಇರುತ್ತೆ. ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅಂದರೆ ಇಷ್ಟೆಲ್ಲ ಐಟಮ್ ರೆಡಿ ಆಗಿದೆ ಅಂತ ಅಂದರೆ ಕಾಲು ಭಾಗ ಹಬ್ಬ ಅಂದರೆ ಹಬ್ಬದ ಮೇರೆಗೂ ಬಂದೇ ಬಿಡ್ತು ಅಂತ. ಬಾಳೆ ಎಲೆ, ಸೌತೆಕಾಯಿ, ಹಣ್ಣುಗಳು, ವೀಳ್ಯದೆಲೆ ಅಂದರೆ ಹಬ್ಬಕ್ಕೆ ಬೇಕಾಗಿರ್ತಂಥ ಐಟಮ್ಗಳು. ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ಗುರುವಾರ ರಾತ್ರಿನೇ ನಾನು ಹಿಂದಗಡೆ ಸ್ಕ್ರೀನ್ ಎಲ್ಲ ಬಿಟ್ಟು ಅಂದರೆ ಟೇಬಲ್ಲು ಮತ್ತು ಹಿಂದಗಡೆ ಸ್ಕ್ರೀನ್ ಎಲ್ಲ ರೆಡಿ ಮಾಡಿದೆ. ಬೆಳಗ್ಗೆ ಬೇಗನೆ ಲಕ್ಷ್ಮಿ ಕೂರಿಸ್ಬೋದು ಅಂತ. ಸೀರೆ ಡ್ರಾಪಿಂಗು ಕೂಡ ಸ್ನಾನ ಎಲ್ಲ ಮುಗಿಸಿದ್ದೀನಲ್ಲ, ಸೀರೆನೂ ಕೂಡ ಫೋಲ್ಡ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ಬನ್ನಿ ವ್ಲಾಗ್ ಶುರು ಮಾಡ್ತೀನಿ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಿಮ್ಮ ಮನೆಗಳಲ್ಲೆಲ್ಲ ಹಬ್ಬ ಹೇಗಿತ್ತು, ನಾನು ಮಾಡಿರ್ತಕ್ಕಂಥ ಹಬ್ಬ ಹೇಗಿದೆ ಅಂದರೆ ಲಕ್ಷ್ಮಿ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ. ಬನ್ನಿ ಶುರು ಮಾಡೋಣ.
Varamahalakshmi ಗೌರಿ ಹಬ್ಬ ಅಂತಂದರೆ ಹೆಣ್ಮಕ್ಳಿಗೆ ಎಷ್ಟು ಖುಷಿ ಇರುತ್ತೋ ಅಷ್ಟೇ ಹಬ್ಬಬ್ಬ ಅನ್ನಂಗೂ ಕೂಡ ಇರುತ್ತೆ. ನಾನು Varamahalakshmi ಹಬ್ಬದ ಕ್ಲೀನಿಂಗು ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ತಯಾರಿನ ಒಂದು ಇಪ್ಪತ್ತು ದಿನದಿಂದಲೇ ಶುರು ಮಾಡಿದ್ದೆ. ಹಬ್ಬ ಮುಗಿಯೋವರೆಗೂ ಕೂಡ ಕೆಲಸ ಮುಗಿಯೋದೇ ಇಲ್ಲ. ನಂದೊಂದು ಸ್ವಲ್ಪ ಕೆ ಜಾಸ್ತಿನೇ ಆಯಿತು ಅಂತ ಅನಿಸುತ್ತೆ. ನಮ್ಮನೆಯವ್ರು ಹಂಗೆ ಹಂಗಂತಲೇ ಇದ್ದರು, ನಾನು ಈ ಮಾಡ್ತಕ್ಕಂಥ ತಯಾರಿನ ನೋಡಿ ಸ್ವಲ್ಪ ಜಾಸ್ತಿ ಆಯಿತು ಅಂತ ನಿನಗೆ ಅನ್ನಿಸ್ತಾ ಇಲ್ವಾ ಅಂತ ಹೇಳಿ. ಅದು ಯಾಕೆ ಹಂಗೆ ಅನಿಸುತ್ತೆ ಅಂತಂದರೆ, ನಾನು ಕೆಳಗಡೆ ಫ್ಲೋರಲ್ಲಿ ಮಾಡಿದ್ರೆ, ಹಾಲಲ್ಲಿ ಮಾಡಿದ್ರೆ ಇಷ್ಟು ರಿಸ್ಕ್ ಆಗಲ್ಲ ಅಂತ ಅಂದ್ಕೊತೀನಿ. ಮೇ ಬಿ ನಾನು ಇಲ್ಲಿ ಮೇಲ್ಗಡೆ ಫ್ಲೋರ್ಗೆ ಹೋಗೋ ಹತ್ರ ಸ್ವಲ್ಪ ಜಾಗ ಉಳಿದಿದೆಯಲ್ಲ, ಆ ಜಾಗದಲ್ಲಿ ನಾನು ಪ್ರತಿ ವರ್ಷ ನಾನು ಲಕ್ಷ್ಮಿ ಕೂರಿಸ್ತೀನಿ. ಅದರಿಂದ ಸ್ವಲ್ಪ ರಿಸ್ಕ್ ಆಗುತ್ತೆ. ಯಾಕಂತಂದರೆ ಈ ರೀತಿಯಾಗಿ ಇರ್ತಕ್ಕಂಥ ಫೋಟೋ ಫ್ರೇಮ್ಗೆ ನಾನು ಹಿಂದೆ ಬ್ಯಾಕ್ಗ್ರೌಂಡನ್ನು ಕೂಡ ರೆಡಿ ಮಾಡ್ಕೊಬೇಕು. ಹಾಗೆ ಇದು ಸ್ವಲ್ಪ ಹೈಟ್ ಇರೋದ್ರಿಂದ ನಾನು ಟೇಬಲ್ ಹಾಕ್ಕೊಂಡು ಹತ್ತಬೇಕು, ಅದು ಬಿಗಿ ಇರೋದಿಲ್ಲ, ಈ ರೀತಿ ಸ್ವಲ್ಪ ಕಷ್ಟ ಆಗುತ್ತೆ. ಆಮೇಲೆ ಮೇಲ್ಗಡೆ ನಾನು ಎಲ್ಲ ಐಟಮ್ಗಳ್ನು ಕೂಡ ತೊಗೊಂಡೋಗ್ಬೇಕು. ಒಂದು ತೊಗೊಂಡೋದ್ರೆ ಒಂದು ಮರ್ತೋಗಿರ್ತೀನಿ, ಮತ್ತೆ ಇಳಿಬೇಕು, ಮತ್ತೆ ಹತ್ತಬೇಕು. ಎಷ್ಟು ಕೆಲಸ ಇರುತ್ತೆ ಅಂದರೆ Varamahalakshmi ಆದ ಬೆಳಗ್ಗೆ ನೈಟು ಸಂಜೆ ಎಷ್ಟೊತ್ತಿಗೆ ತಲೆ ಹಾಕ್ತೀನೋ ಅನ್ನೋವಷ್ಟು ರಿಸ್ಕ್ ಆಗಿರುತ್ತೆ. ಆದರೂ ಕೂಡ ನನಗೆ ಲಕ್ಷ್ಮಿನ ಸ್ವಲ್ಪ ಡೆಕೋರೇಷನ್ ಮಾಡೋದು ಅಂತಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಈಗ ಶುರುವಾಗ್ತಾ ಇದೆ ಆ ಕೆಲಸ. ಅಂದರೆ ಇದು ಬಂದು ಗುರುವಾರ ರಾತ್ರಿ ಗುರುವಾರ ರಾತ್ರಿ ನಾನು ಎಂಟೂವರೆ ಒಂಬತ್ತು ಗಂಟೆಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಕೆಲಸಗಳನ್ನ ಮಾಡೋದಕ್ಕೆ ಶುರು ಮಾಡಿದೆ. ಅಂದರೆ ನೋಡಿ, ಫಸ್ಟು ಸ್ಕ್ರೀನು ಇದನ್ನು ನಮ್ಮ ಮನೆಯವರು ಫೋಟೋ ಫ್ರೇಮ್ಗೆ ಹಾಕೋದಕ್ಕೆ ಇಷ್ಟಪಡೋದಿಲ್ಲ. ಅದಕ್ಕೋಸ್ಕರ ಅವರು ಬರೋದ್ರೊಳಗಡೆ ನಾನು ಸ್ಕ್ರೀನ್ ರೆಡಿ ಮಾಡಿಬಿಡೋಣ ಅಂತ ಪ್ರತಿ ವರ್ಷವೂ ಕೂಡ ನೋಡಿ ಅವ್ರು ಇಲ್ದ ಟೈಮಲ್ಲಿ ಟ್ರೈ ಮಾಡ್ತೀನಿ. ಈ ರೀತಿ ಕೆಲಸಗಳಂತೂ ಖಂಡಿತವಾಗ್ಲೂ ಆಗುತ್ತೆ. ಏನಾದರೂ ಒಂದು ಇಡೋಕೆ ಹೋಗಿ ಏನಾದರೂ ಒಂದು ಕೆಲಸ ಮಾಡ್ತಲೇ ಇರ್ತೀನಿ. ಅದಕ್ಕೋಸ್ಕರ ಇದು ತುಂಬ ಆ ಫ್ರೇಮ್ಗೆ ನಾನು ಸಣ್ಣದಾಗಿ ಮಳೆನ ಹೊಡೆದು ಬಿಟ್ಟಿದ್ದೀನಿ. ಆ ಮಳೆ ಹೊಡೆಯೋದು ಅಂದರೆ ನಮ್ಮ ಮನೇಲಿ ಸ್ವಲ್ಪ ಆಗೋದಿಲ್ಲ, ವುಡ್ಡೆಲ್ಲ ಹಾಳಾಗುತ್ತೆ ಅಂತ ಅಂತ ಇರ್ತಾರೆ. ನನಗೇನೋ ಹಬ್ಬದ ದಿವಸ ಲಕ್ಷ್ಮಿ ಚೆನ್ನಾಗಿ ಕಾಣಬೇಕು ಅನ್ನೋದೇ ನನ್ನ ತಲೆಗಿರುತ್ತಲ್ಲ, ಅದರಿಂದ ಅದಕ್ಕೇನೇನು ಬೇಕೋ ಅದ್ರ ಕಡೆಯೇ ನನ್ನ ಗಮನ ಇರುತ್ತೆ. ಈ ರೀತಿ ಅದು ಹಾಳಾಗುತ್ತಾ ಬಿಡುತ್ತಾ ಅಷ್ಟು ಸೂಕ್ಷ್ಮವಾಗಿ ನಾನು ಅಬ್ಸರ್ವ್ ಮಾಡಿರೋದಿಲ್ಲ. ನೋಡಿ, ಈ ರೀತಿಯಾಗಿ ಅದನ್ನು ಹಾಕಿದೆ. ಈಗ ಲಾಸ್ಟಲ್ಲಿ ಸ್ವಲ್ಪ ಅದು ಶಾರ್ಟೇಜ್ ಥರ ಬರ್ತಾಯಿದೆ, ಮತ್ತೆ ಇಳಿಬೇಕು, ಮತ್ತು ಅದನ್ನು ನಾನು ಅರೇಂಜ್ ಮಾಡಬೇಕು. ಆಗ್ತಾಯಿಲ್ಲ ಅಂತ ಹಿಂದಗಡೆ ಅದನ್ನು ಸ್ಕ್ರೀನ್ ಹಿಂದಗಡೆ ಬಿಡಬೇಕು. ಈ ರೀತಿಯಾಗಿ ಹಬ್ಬ ಶುರುವಾಯಿತು. ಹಬ್ಬ ಅಂತ ಅಂದ್ರೇ ತುಂಬ ಕೆಲಸ ಇರುತ್ತೆ. ಈ ರೀತಿ ಸ್ಕ್ರೀನ್ಗಳೆಲ್ಲ ನಾನು ಇದನ್ನು ಮೀಶೋದಲ್ಲಿ ತೊಗೊಂಡಿದ್ದೆ, ಮೇ ಬಿ ತ್ರೀ ಫಿಫ್ಟಿ ಅಂತ ಅನಿಸುತ್ತೆ ಅಷ್ಟೇ. ಸ್ಕ್ರೀನ್ ಬಿಟ್ಟ ಮೇಲೆ ನೋಡಿ, ಅದನ್ನು ನಾನು ಹಾಕ್ತಾ ಇರೋದು ಬಂದು ನಾನೇ ಅದನ್ನು ಫೈವ್ ರುಪೀಸ್ ಕಾಯಿನನ್ನು ಥರ್ಮಕೋಲ್ ಬೆಂಡಿಗೆ ನಾನು ಫೆವಿ ಫೆವಿಕಲ್ ಫೆವಿಕಲ್ ಹಾಕಿ ಅಂಟಿಸಿದ್ದೀನಿ. ಪ್ರತಿ ವರ್ಷವೂ ಕೂಡ ಅದು ಈಗ ಹಬ್ಬ ಆದಮೇಲೆ ಸ್ಕ್ರೀನ್ ತೆಗೆದುಬಿಟ್ಟು ಅದ್ರ ಮೇಲೇ ಅಂಟಿಸ್ತೀನಿ. ಹಬ್ಬದ ದಿವಸ ಸ್ಕ್ರೀನ್ ಮೇಲೆ ಅಂಟಿಸ್ತೀನಿ welcome ಅನ್ನೋ ಬೋರ್ಡನ್ನು. ಇದೆಲ್ಲ ಸ್ವಲ್ಪ ರಿಸ್ಕಿನ ಕೆಲಸ ಅಂತಲೇ ಅನಿಸುತ್ತೆ. ಈಗ ನಾನು ಬ್ಯಾಕ್ಗ್ರೌಂಡ್ ರೆಡಿ ಮಾಡಿಕೊಂಡೆ. ಈಗ ನಾನು ಲಕ್ಷ್ಮೀನ ಸೀರೆ ಡ್ರಾಪಿಂಗ್ ಮಾಡಿ ಕಳಸ ಎಲ್ಲ ಹೂಡೋದಿಲ್ಲ, ಸೀರೆ ಡ್ರಾಪಿಂಗ್ನ ನಾನು ಇವಾಗಲೇ ಸ್ನಾನ ಮುಗಿಸಿದ್ದೀನಲ್ಲ, ಸೀರೆ ಡ್ರಾಪಿಂಗ್ ಮಾಡಿಬಿಡ್ತೀನಿ. ಬೆಳಗ್ಗೆ ಹೊತ್ತು ಅಂತ ಅಂದರೆ ಖಂಡಿತವಾಗ್ಲೂ ಅದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒಂದು ಗಂಟೆಗೆಲ್ಲ ಸೀರೆ ಡ್ರಾಪಿಂಗ್ ಮುಗಿಯೋದಿಲ್ಲ. ನಾನೇನು ಅಂಥ ಅನುಭವಸ್ಥೆ ಅಲ್ಲ ಸೀರೆ ಡ್ರಾಪಿಂಗ್ ಮಾಡೋದ್ರಲ್ಲಿ, ಅದಕ್ಕೋಸ್ಕರ ಹೇಳಿದೆ. ಅಷ್ಟರಲ್ಲಿ ದೇವ್ರ ಮನೆ ಬಾಗಿಲಿಗೆ ಮಾವಿನ ತೋರಣನ ಕಟ್ಟಿ ಹೋಗ್ಬಿಡೋಣ, ಬೆಳಗ್ಗೆ ಇದೆಲ್ಲ ಆಗೋದಿಲ್ಲ ಅಂತ ಹೇಳಿ ಮಾವಿನ ತೋರಣನೂ ಕೂಡ ಕಟ್ತಾ ಇದ್ದೀನಿ. ನಮ್ಮನೆಯವರು ಕೂಡ ಹೆಲ್ಪ್ ಮಾಡ್ತಾರೆ ಇದಕ್ಕೆಲ್ಲ, ನಮ್ಮನೆಯವರು ಕೂಡ ಸಹಾಯ ಮಾಡಿದ್ದಾರೆ. ಮಾವಿನ ತೋರಣನ ಅವರು ಕೆಳಗಡೆನೇ ಸ್ವಲ್ಪ ಎಷ್ಟು ಬರುತ್ತೋ ಅಂದಾಜಲ್ಲಿ ಹಚ್ಚಿದ್ರು. ಮಾವಿನ ಸೊಪ್ಪನ್ನು ಹಚ್ಚೋದು ಅಂತ ಹೇಳ್ತೀವಿ ನಾವು. ಇನ್ನು ಸಾಲ್ಟೇಜ್ ಬಂದಿದ್ದನ್ನು ಹಚ್ಚಿ ನಾನು ತೋರಣ ಎಲ್ಲ ಹಾಕ್ತಾಯಿದ್ದೀನಿ. ಅದ್ರಾಗೆಲ್ಲ ಎಲ್ಪ್ ಮಾಡ್ತಾರೆ ಪಾಪ ನಮ್ಮ ಮನೆಯವರು. ಅಂದರೆ ಅಡುಗೆ ಮನೆ ಕೆಲಸ ಎಲ್ಲ ಬರೋದಿಲ್ಲ. ಈ ರೀತಿಯಾಗಿ ಹಬ್ಬಗಳು ಅಂತ ಅಂದರೆ ಕೆಲಸ ಎಲ್ಲ ಹೆಲ್ಪ್ ಮಾಡ್ತಾರೆ. ನೋಡಿ, ಈಗ ನಾನು ಹೊಸ್ದಾಗಿ ಈ ವರ್ಷ ಲಕ್ಷ್ಮಿಗೆ ಅಂತೇಳಿ ಸೀರೆಗೆ ಲಕ್ಷ್ಮಿಗೆ ಕೈ ಕಾಲನ್ನು ತೊಗೊಂಬಂದಿದ್ದೆ. ಚಿಕ್ಕಪೇಟೆಗೆ ಹೋಗಿದ್ದೆ, ಅಲ್ಲಿಂದ ತೊಗೊಂಬಂದಿದ್ದು. ನಮ್ಮನೆಯವರು ಈ ರೀತಿಯಾಗಿ ನರಿಗೆ ಎಲ್ಲ ಸ್ವಲ್ಪ ಮಾಡಿದ್ರು, ನಾನು ನರಿಗೆ ಮಾಡು, ನನ್ನನ್ನು ನರಿಗೆ ಮಾಡು ನೀನು, ಈ ರೀತಿ ಲಕ್ಷ್ಮಿ ಕೈ ಕಾಲನ್ನು ಮಾತ್ರ ನಾನು ಹಾಕ್ಕೊಡ್ತೀನಿ ಅಂತ ಹಾಕ್ಕೊಡ್ತಾಯಿದ್ರು. ಇದು ಸ್ವಲ್ಪ ಪೇಷನ್ಸಿಂದ ಮಾಡಬೇಕು. ಆ ಪೇಷನ್ಸು ನನಗಿಲ್ಲ. ಪೇಷನ್ಸ್ ಅಂತಂದರೆ ಕೆಲಸಗಳು ನನಗೆ ಫಾಸ್ಟಾಗಿ ಆಗಿಬಿಡ್ಬೇಕು, ಸಮಾಧಾನವಾಗಿ ನಿಧಾನಕ್ಕೆ ಮಾಡೋದಂದರೆ ಆಗೋದಿಲ್ಲ. ನಮ್ಮ ಮನೆಯವ್ರು ಆ ರೀತಿ ಲಕ್ಷ್ಮಿ ಕೈ ಕಾಲೆಲ್ಲ ಹಾಕ್ತಾಯಿದ್ರು, ಕೈಯೊಂದು ಹಾಕ್ತಾಯಿದ್ರು, ಕಾಲು ಅಲ್ಲಿ ಸೀರೆ ಡ್ರಾಪಿಂಗ್ ಹತ್ರನೇ ಹಾಕಬೇಕು. ನಾನು ಅಷ್ಟರಲ್ಲಿ ಚಿತ್ರಾನ್ನ ಬೆಳಗ್ಗೆ ದೇವ್ರ ನೈವೇದ್ಯಕ್ಕೆ ಅಂತೇಳಿ ಚಿತ್ರಾನ್ನದ ಗೊಜ್ಜನ್ನು ಕೂಡ ಇವಾಗಲೇ ರೆಡಿ ಮಾಡಿ ಇಟ್ಬಿಡೋಣ, ಬೆಳಗ್ಗೆ ಸ್ವಲ್ಪ ಕೆಲಸ ಇರೋದ್ರಿಂದ, ಪೂಜೆ ಕೆಲಸ ಇರೋದ್ರಿಂದ ಆಗೋದಿಲ್ಲ ಅಂತೇಳಿ ನಾನು ಗೊಜ್ಜು ಮಾಡ್ತಾಯಿದ್ದೀನಿ. ಸ್ವೀಟ್ ಬಂದು ಒಬ್ಬಟ್ಟೆ, ಆದರೆ ಹೋಳಿಗೆ ಬೇಳೆ ಹೋಳಿಗೆ ಮಾಡ್ತಾಯಿಲ್ಲ ನಾನು, ಕಾಯಿ ಒಬ್ಬಟ್ಟು ಮಾಡೋಣ. ಇನ್ನೇನು ವರಮಾಲ ಗೌರಿ ಹಬ್ಬ ಹತ್ರ ಬರ್ತಾಯಿದ್ದಿಲ್ಲ, ಗೌರಿ ಹಬ್ಬಕ್ಕೆ ನಾನು ಬೇಳೆ ಒಬ್ಬಟ್ಟು ಮಾಡಿದ್ರಾಯಿತು ಅಂತ ಹೇಳಿ ಕಾಯಿ ಒಬ್ಬಟ್ಟನ್ನು ಮಾಡ್ತಾಯಿದ್ದೀನಿ. ಕಾಯಿ ಒಬ್ಬಟ್ಟನ್ನು ಎಲ್ಲ ಹಬ್ಬಗಳಲ್ಲೂ ಕೂಡ ಮಾಡೋದಿಲ್ಲ, ಯಾಕಂತಂದರೆ ಸಾಂಬಾರು ಆಗುತ್ತೆ ಅನ್ನೋ ಕಾರಣಕ್ಕೆ ಬೇಳೆ ಒಬ್ಬಟ್ಟನ್ನೇ ಜಾಸ್ತಿ ಮಾಡ್ತಾಯಿರ್ತೀವಿ. ಆದರೆ ಇವತ್ತು ಸತಿ ನೈವೇದ್ಯಕ್ಕೆ ಸ್ಪೆಷಲಾಗಿರುತ್ತೆ ಅಂತ ಹೇಳಿ ಕಾಯಿ ಹೋಳಿಗೆನ ರೆಡಿ ಮಾಡಿ, ಅಂದರೆ ಕುದಿಸಿಟ್ಟಿದ್ದೀನಿ, ಅದನ್ನೆಲ್ಲ ವಿಡಿಯೋ ಮಾಡಲಿಲ್ಲ. ಗೊಜ್ಜೆಲ್ಲ ರೆಡಿ ಮಾಡಿಟ್ಟು ನಮ್ಮ ಮನೆಯವರು ಲಕ್ಷ್ಮಿ ಕೈಯೊಂದು ಹಾಕಿದರು ಬ್ಲೌಸ್ ಪೀಸ್ಗೆ. ನಾನು ಸೀರೆನ ನರಿಗೆ ಮಾಡ್ಕೊಂಬಿಡೋಣ ಅಂತೇಳಿ ಬೀಡ್ಸೆಲ್ಲ ನೀಟಾಗಿ, ಇದು ಏನಂತಂದರೆ ಬೇರೆ ಸೀರೆ ಆಗಿದ್ರೆ ಕಷ್ಟ ಆಗೋದು ಅಂತ ಅಂದ್ಕೊತೀನಿ. ಮೇ ಬಿ ಪ್ಯೂರ್ ಕಾಟನ್ ಸೀರೆನ ತೊಗೊಂಡಿದ್ದೀನಿ ನಾನು ಇದನ್ನು. ಅಂದರೆ ಗಂಗನ ಹತ್ರನೇ ತರಿಸಿದ್ದೆ, ಅವಳು ಪೋತೀಸ್ಗೆ ಹೋಗಿದ್ಲು ಹಬ್ಬಕ್ಕೆ shopping ಮಾಡೋಕ್ಕೆ ಅಂತ ಈ ಸೀರೆನ ತೊಗೊಂಬಂದಿದ್ಲು. ಇದು ಪ್ಯೂರ್ ಕಾಟನ್ ಸೀರೆ. ಸೀರೆ ತುಂಬ ಚೆನ್ನಾಗಿ ನಾನು ಹೇಗೆ ಮಡಚ್ತೀನೋ ಹಾಗೆ ಕೂತಾಯಿತ್ತು. ಅದರಿಂದ ಬೇಗ ಸೀರೆ ಫೋಲ್ಡೆಲ್ಲ ಆಯಿತು. ಅದನ್ನು ಎತ್ತಿಟ್ಕೊಂಡು ಇವಾಗ ಮೇಲ್ಗಡೆ ಬಂದ್ವಿ. ಮೇಲ್ಗಡೆ ಬಂದು ಈ ರೀತಿಯಾಗಿ ನಾನು ಪೀಠನ ರೆಡಿ ಮಾಡ್ಕೊತಾ ಇದ್ದೀನಿ ಲಕ್ಷ್ಮಿನ ಕೂರಿಸೋದಕ್ಕೆ. ನಮ್ಮನೇಲಿ ಇದನ್ನು Varamahalakshmi ಹಬ್ಬಕ್ಕೆ ಅಂತ ಹೇಳಿ ಮಾಡಿಸಿರ್ತಕ್ಕಂಥ ಪೀಠ. ಆದರೆ ಸ್ವಲ್ಪ ಹೈಟ್ ಹೈಟ್ ಬಂದಿದೆ, ಅಗಲ ಕಡಿಮೆ ಬಂದಿದೆ. ನಾವೇನಾದರೂ ಅಂದರೆ ಕರ್ದ ಐಟಮು ಹಣ್ಣುಗಳನ್ನ ಇಡೋದಕ್ಕೆ ಜಾಗ ಸ್ವಲ್ಪ ಚಿಕ್ಕದು ಅಂತ ಅನಿಸುತ್ತೆ. ಚಿಕ್ಕ ಚಿಕ್ಕ ತಟ್ಟೆಯಲ್ಲಿ ಇಡಬೇಕಾಗುತ್ತೆ, ದೊಡ್ಡ ದೊಡ್ಡದಾಗಿ ಜಾಸ್ತಿ ಜಾಸ್ತಿ ಎಲ್ಲ ಇಡೋಕ್ಕಾಗೋದಿಲ್ಲ. ಪೀಠನ ನಾನು ಹೊಸ್ದಾಗಿ ಇರ್ತಕ್ಕಂಥ ಬ್ಲೌಸ್ ಪೀಸ್ಗಳೆಲ್ಲ ಇದ್ವಲ್ಲ, ಅದರಲ್ಲಿ ಈ ರೀತಿಯಾಗಿ ಪೀಠನ ರೆಡಿ ಮಾಡಿಕೊಂಡೆ. ಅದಾದಮೇಲೆ ಸೀರೆ ಡ್ರಾಪಿಂಗು. ಸೀರೆ ಡ್ರಾಪಿಂಗ್ನ ನಾನು ನಿಮಗೆ ಕ್ಲಿಯರಾಗಂತೂ ತೋರ್ಸೋಕ್ಕಾಗೋದೇ ಇಲ್ಲ. ನಿಮಗೆ ಗೊತ್ತಿರುತ್ತೆ ಹಬ್ಬ ಅಂತ ಅಂದರೆ ಹೇಗಿರುತ್ತೆ ಎಲ್ಲದನ್ನೂ ಕೂಡ ವೀಡಿಯೋ ಮಾಡ್ಕೊಂಡು ಮಾಡೋಕ್ಕಾಗಲಿಲ್ಲ. ಅಲ್ಲಲ್ಲೇ ಸ್ವಲ್ಪ ನೋಡಿ ಬ್ಲೌಸ್ನ ಈ ರೀತಿಯಾಗಿ ಕವರ್ ಮಾಡಿದ್ದು, ಬ್ಲೌಸಿಂದ ಬಿಂದಿಗೆನ ಕೂರಿಸಿ ನೋಡಿ ಹ್ಯಾಂಡೆಲ್ಲ ಇರಿಸಿ ಈ ರೀತಿಯಾಗಿ ಬಿಂದಿಗೆ ಕಾಣದ ರೀತಿ ಕವರ್ ಮಾಡಿ ಕೈ ಕಾಲು ಇಟ್ಟು ಇವಾಗ ನಾನು ಸೆರಗನ್ನು ಮಾಡ್ತಾಯಿದ್ದೀನಿ. ಸೆರಗನ್ನು ಅಲ್ಲಿ ರೆಡಿ ಮಾಡ್ಕೊಂಬಂದಿರಲಿಲ್ಲ. ಇದು ರಾತ್ರಿ ಮೇ ಬಿ ಹನ್ನೊಂದುವರೆ ಅಂತ ಅನಿಸುತ್ತೆ. ಅಷ್ಟೊತ್ತಾದರೂ ಕೂಡ ಫುಲ್ ಸ್ವೆಟ್ ಆಗ್ತಾಯಿದ್ದೆ. ಯಾಕೆ ಅಂತಂದರೆ ಟೆನ್ಷನ್ಗೆ, ಸೀರೆ ಯಾವ ರೀತಿ ಬರುತ್ತೋ ಏನೋ ಅಂತೇಳಿ. ಆ ಚಳಿ ಕೂಡ, ಮಳೆ ಬರ್ತಿತ್ತು, ವೆದರ್ ಏನು ಸೆಕೆ ಆಗೋ ಥರ ಇರಲಿಲ್ಲ. ಆದರೂ ಕೂಡ ನಾನು ಫುಲ್ ಸ್ವೆಟ್ ಆಗ್ತಾಯಿದ್ದೆ. ಕಾರಣ ಸೀರೆ ಡ್ರಾಪಿಂಗಲ್ಲಿ ಇನ್ವಾಲ್ವ್ ಆಗಿದ್ದರಿಂದ ಯಾವ ರೀತಿ ಬರುತ್ತೋ ಏನೋ ಅನ್ನೋ ಟೆನ್ಷನ್ಗೆ ಅಂತ ಅನಿಸುತ್ತೆ. ಪಾಪ ಸೀರೆ ಅಂತೂ ನಮ್ಮ ಕೆಲಸಕ್ಕೆ ಕೋಪ್ರೇಷನ್ ಮಾಡ್ತು ಅಂತಲೇ ಹೇಳ್ಬೋದು. ಯಾಕಂತಂದರೆ ಬೇರೆ ಸೀರೆಗಳಾಗಿದ್ದರೆ ಇನ್ನೂ ಕಷ್ಟ ಆಗೋದು.
ಈ ರೀತಿಯಾಗಿ ರೆಡಿ ಮಾಡಿ ಈ ಥರ ರೆಡಿ ಆಯಿತು. ಆದರೆ ಇಲ್ಲೂ ಕೂಡ ಒಂದು ಫಾಲ್ಟ್ ಆಗಿತ್ತು. ಅದೇನಂತಂದರೆ ನಾನು ಎಡಗೈಯನ್ನು ಈ ರೀತಿಯಾಗಿ ಆಶೀರ್ವಾದ ಮಾಡೋ ಥರ ಎತ್ತಿದ್ದೆ, ಬಲಗೈಯನ್ನು ಇಳಿಸಿದ್ದೆ. ಅದನ್ನು ಅಬ್ಸರ್ವ್ ಮಾಡಿ ರೇಖನ ಕಳಿಸಿದಾಗ ರೇಖಾ ಹಂಗಂದ್ಲು, ಮತ್ತೆ ಚೇಂಜ್ ಮಾಡಿದ್ದು ಒಂದು ಅರ್ಧ ಗಂಟೆ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆಗೆ ಬರೋದ್ರೊಳಗಡೆ ಟೈಮ್ ಬಂದು ಹನ್ನೊಂದು ಮುಕ್ಕಾಲಾಗಿತ್ತು. ಆವಾಗ ಮುದ್ದೆ ಮಾಡ್ತಾಯಿದ್ದೀನಿ ನೋಡಿ. ಬಜ್ಜಿನ ಅಂದರೆ ಕಾಯಿ ಬಜ್ಜಿನ ರೆಡಿ ಮಾಡಿಟ್ಟೋಗಿದ್ದೆ.
ಬಂದು ಮುದ್ದೆ ಮಾಡಿಕೊಂಡು ಊಟ ಮಾಡಿದರೆ ಆಯಿತು ಅಂತ. ಆದರೆ ಸೀರೆ ಡ್ರಾಪಿಂಗ್ ಮುಗ್ದಿದ್ದು ಬಂದು ಹನ್ನೊಂದು ಮುಕ್ಕಾಲು. ನಿಮಗೆ ಅದು ರೆಡ್ಡಲ್ಲಿ ಕೊಟ್ಟಿದ್ದಾರೆ ಅಕ್ಷರನ, ಕಾಣಿಸ್ತಾ ಇಲ್ಲ, ರೆಡ್ ಎರಡು ಗೀಟೆ ಕಾಣಿಸ್ತಾ ಇಲ್ಲ. ಹನ್ನೊಂದು ಮುಕ್ಕಾಲಾಗಿತ್ತು ನಾನು ಮುದ್ದೆ ಮಾಡಿದಾಗ. ನಮ್ಮನೆಯವರು ಕೂಡ ಅಷ್ಟೊತ್ತವರೆಗೂ ಊಟ ಮಾಡಿರಲಿಲ್ಲ, ಅವರು ಕೂಡ ಎಲ್ಪ್ ಮಾಡ್ತಾಯಿದ್ರು ವಿಡಿಯೋ ಹಿಡಿಯೋದಕ್ಕೆ ಎಲ್ಲವ. ನೋಡಿ ಇವಾಗ ಕಾಯಿ ಬಜ್ಜಿ ಬಿಸಿ ಮುದ್ದೆ ರೆಡಿ ಆಯಿತು. ಹನ್ನೆರಡು ಗಂಟೆ ಆಗೋದ್ರೊಳಗಡೆ ಊಟ ಮಾಡಿಬಿಡೋಣ, ಯಾಕಂತಂದರೆ ಬೇಳೆ ಬೆಳಗ್ಗೆ ಟೈಮಿಗೆ ಬೀಳುತ್ತೆ, ಅಂದರೆ ಶುಕ್ರವಾರದ ದಿನಕ್ಕೆ ಬೀಳುತ್ತೆ. ಗುರುವಾರದ ಊಟ ಶುಕ್ರವಾರ ಮಾಡ್ತಾಯಿದ್ದೀವಿ. ನಮ್ಮ ಕಡೆ ಈ ಹಳ್ಳಿ ಕಡೆ ಹೇಳ್ತಾರೆ ದೇವ್ ತಿನ್ನೋ ಹೊತ್ತಲ್ಲಿ ತಿಂತಾಯಿದ್ದೀರಾ ಅಂತ, ಅದು ಆಡು ಭಾಷೆ. ಹಾಗಾಯಿತು ನಮ್ಮ ಮನೆದು ಅವತ್ತು. ಅಷ್ಟರೊಳಗೆ ತಿಂದ್ಬಿಡೋಣ ಅಂತೇಳಿ ಹನ್ನೆರಡು ಗಂಟೆ ಒಳಗಡೆನೆ ರಾತ್ರಿ ಊಟನ ಮುಗಿಸಿದ್ವಿ. ಅದಾದಮೇಲೂ ಕೂಡ ಏನು ಕೆಲಸ ಮುಗಿಲಿಲ್ಲ. ನಾನು ಮುತ್ತೈದೆಯರಿಗೆ ಕೊಡೋದಕ್ಕೆ ಅಂತೇಳಿ ಕಡಲೆ ಪುಡಿನ ಮಾಡಿದ್ದೆ, ಅದಕ್ಕೆ ನಾನು ಪ್ಯಾಕ್ ಮಾಡಬೇಕಿತ್ತು. ಅದನ್ನು ಸ್ವಲ್ಪ ಪ್ಯಾಕ್ ಮಾಡಿ ಎತ್ತಿಟ್ಕೊಂಡು ಅದಾದಮೇಲೆ ನಮ್ಮ ಮನೆಯವರು ಮಲ್ಕೊಂಡ್ರು ಊಟ ಮುಗಿಸ್ಕೊಂಡು. ನಾನೊಬ್ಬಳೇನ ಕಾಯಿನ ಸರ ಮಾಡೋದು, ಅಂದರೆ ಲಕ್ಷ್ಮಿಗೆ ಕಾಯಿನ ಸರ ಮಾಡೋಣ ಅಂತೇಳಿ ಡಬ್ ಟೇಪನ್ನು ಹಾಕ್ಕೊಂಡು ಆ ಕೆಲಸನ ಶುರು ಮಾಡಿದೆ. ನಾನಂತೂ ಅವತ್ತು ಮೇ ಬಿ ಮಲಗಲಿ ಮಲಗಲಿಲ್ಲ ಅಂತಂದರೆ ಮೂರು ಗಂಟೆ ಆಯಿತು ಕೆಲಸ ಎಲ್ಲ ಮುಗಿಯೋದ್ರೊಳಗಡೆ. ಮಲಗೋದು ಬೇಡ, ಇನ್ನೊಂದು ಅರ್ಧ ಗಂಟೆ ಪಾಸ್ ಮಾಡಿದರೆ ನಾಲ್ಕೂವರೆಗೆ ಪೂಜೆ ಮುಗಿಸೋಣ ಅಂತ ಅಂದ್ಕೊಂಡೆ. ಆದರೆ ನಾಲ್ಕೂವರೆಗೆ ಏನಾಯಿತು ಅಂತ ಅಂದರೆ ಒಂದು ಅರ್ಧ ಗಂಟೆ ಹಿಂಗೆ ಕಣ್ಣು ಮುಚ್ಚೋ ಥರ ಆಗ್ತಾಯಿತ್ತು. ಅಲಾರಾಮ್ ಇಟ್ಬಿಟ್ಟು ನಾಲ್ಕೂವರೆಗೆ ಆಗ ಎದ್ದೇಳೋಣ ಅಂತೇಳಿ ಮಲಗಿದ್ದೀನಿ. ಅಲಾರಾಮ್ ಕೂಗಿದ್ದು ನನಗೆ ಕೇಳಿಸಿಲ್ಲ. ಹಾಗಾಗಿ ಎದ್ದಿದ್ದು ಬಂದು ಐದೂವರೆಗೆ ಎದ್ದೆ. ಆದರೂ ಕೂಡ ನಾನು ನಾಲ್ಕೂವರೆಗೆ ಪೂಜೆ ಮಾಡೋಕ್ಕಾಗಲಿಲ್ಲ ಅಂತ ಬೇಜಾರಾಯಿತು. ಈ ಆರೂವರೆಯಿಂದ ಏಳುವರೆಗೂ ಕೂಡ ಒಳ್ಳೆಯ ಟೈಮ್ ಇದೆ ಅಂತ ಅಂದಿದ್ದರು. ಅದಕ್ಕೋಸ್ಕರ ನಾನು ಪೂಜೆನ ಏಳುವರೆಗೆ ಮುಗಿಸ್ದೆ. ಲಕ್ಷ್ಮೀ ಕಾಯಿನ ಸರನೂ ಕೂಡ ರೆಡಿ ಮಾಡಿದೆ. ನೀವು ಹಾರ ನೋಡ್ತಾ ಇರ್ಬೋದು, ಇದು ನಾನು ರೆಡಿ ಮಾಡಿದ್ದು. ತುಂಬ ನೋಡೋಕ್ಕೆಲ್ಲ ಕೆಲಸನೂ ಸುಲಭನೇ, ಆದರೆ ಮಾಡೋಕ್ಕೆ ಹೋದಾಗ ಟಫ್. ಎರಡೆರಡು ರೂಪಾಯಿ ಕಾಯಿನು ಹೊಸ ಕಾಯಿನಿದ್ದು ನಮ್ಮ ನಾದಿನೀರ ಅಂಗಡೀಲಿ, ಅವನ್ನ ತೊಗೊಂಬಂದಿದ್ದೆ, ಒಂದೇ ಥರದಲ್ಲಿತ್ತು. ಅದರಲ್ಲಿ ಹಾರ ಮಾಡಿದ್ದು ತುಂಬ ಚೆನ್ನಾಗಿ ಬಂದಿತ್ತು. ಲಕ್ಷ್ಮಿಗೆ ಕಾಯಿನ್ಗಳು ಅಂದರೆ ಇಷ್ಟ, ಲಕ್ಷ್ಮಿ ಕೈಯಿಂದ ಬೀಳೋ ಥರ ಹಾಕೋಣ ಅಂತೇಳಿ ರೆಡಿ ಮಾಡಿದ್ದು ನಾನು ಇದನ್ನು. ಅದಾದಮೇಲೆ ಇನ್ನೂ ಕೆಲಸ ಮುಗ್ದಿಲ್ವಲ್ಲ, ಗಿಡಗಳನ್ನೆಲ್ಲ ಮೇಲಕ್ಕೆ ತೊಗೊಂಡೋಗಿ ಲಕ್ಷ್ಮಿ ಹತ್ರ ಇಡಬೇಕು. ಅದಕ್ಕೋಸ್ಕರ ಶುರು ಮಾಡಿದೆ ಕೆಲಸ. ಮಾವಿನ ತೋರಣನ ನಮ್ಮ ಮನೆಯವರು ಹಚ್ಚಿಕೊಟ್ಟಿದ್ರು, ಅದನ್ನು ಕೂಡ ಕಟ್ಟಬೇಕಿತ್ತು. ಅದನ್ನು ಕೆಲಸ ಮಾಡೋಣ ಅಂತ ಹೇಳಿ ಇನ್ನೂ ಬೇಕಾದಷ್ಟು ಕೆಲಸ ಇದೆ. ಈ ಹಬ್ಬ Varamahalakshmi ನನಗೆ ಗೌರಿ ಹಬ್ಬಕ್ಕಿಂತ ಸ್ವಲ್ಪ ಕೆಲಸನೇ ಜಾಸ್ತಿ ಇರುತ್ತೆ. ಯಾಕಂತಂದರೆ ಗೌರಿಲಿ ನಾವು ಎಲ್ಲ ಕೆಲವೊಂದು ಕಡೆ ಗೌರಿ ಹಬ್ಬನೂ ಕೂಡ ಮನೇಲೇ ಕೂರಿಸ್ತಾರೆ ಅನಿಸುತ್ತೆ ಮೇ ಬಿ ಅಲ್ವಾ. ನಮ್ಮ ಕಡೆ ಅಂದರೆ ನಮ್ಮ ತವ್ರ ಮನೆ ಕಡೆ ಎಲ್ಲರೂ ಕೂಡ ಲ ಗೌರಿನ ಲಕ್ಷ್ಮೀನ ಯಾವ ರೀತಿ ಕೂರಿಸ್ತೀವೋ ಅದೇ ರೀತಿ ಮನೇಲೇ ಕೂರಿಸಿ ಪೂಜೆ ಮಾಡಿ ಬಾಗಿನ ಕೊಡೋದುಂಟು. ಆದರೆ ನಮ್ಮೂರಲ್ಲಿ ಆ ಥರ ಮಾಡಲ್ಲ. ಇಲ್ಲಿ ನಮ್ಮೂರು ಅಂದರೆ ತಿಪ್ಪೂರು ನಮ್ಮ ಅತ್ತೆಯವ್ರ ಮನೇಲಿ ಇಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ಗಣೇಶ ಗೌರಿನ ಕೂರಿಸ್ತಾರೆ. ಅಲ್ಲಿಗೆ ನಾವೆಲ್ಲ ತೊಗೊಂಡೋಗಿ ಬಾಗಿನ ಕೊಡ್ತೀವಿ. ಅದರಿಂದ Varamahalakshmi ಮಾತ್ರ. ಗೌರಿ ಹಬ್ಬ ನನಗೆ ಅಷ್ಟು ರಿಸ್ಕ್ ಅನಿಸಲ್ಲ. ಬಾಗಿನಗಳನ್ನು ಕೊಟ್ಬಿಟ್ಟು ನನ್ನ ತಮ್ಮ ನನಗೆ ಬಾಗಿನ ತಂದು ಕೊಡ್ತಾನೆ. ಅದನ್ನೆಲ್ಲ ನಾನು ತುಂಬ್ಕೊಂಡೋಗಿ ದೇವಸ್ಥಾನಕ್ಕೆ ಕೊಡೋದು, ಮನೇಲಿ ನೈವೇದ್ಯಕ್ಕೆ ಒಬ್ಬಟ್ಟು ಮಾಡೋದು. ಈ ರೀತಿ ಕೂರಿಸೋ ಕೆಲಸ ಇರೋದಿಲ್ವಲ್ಲ, ಅದಕ್ಕೆ ನನಗೆ ಗೌರಿಗಿಂತ Varamahalakshmiನೇ ಸ್ವಲ್ಪ ಕೆಲಸದ ಹಬ್ಬ ಅಂತಲೇ ಹೇಳ್ಬೋದು. ಸಿಂಪಲ್ಲಾಗಿ ಮಾಡಿದ್ರೂ ಕೂಡ ಇಷ್ಟು ರಿಸ್ಕ್ ಆಗೋದಿಲ್ಲ ಅಂತ ಅನಿಸುತ್ತೆ. ನಾನು ಸ್ವಲ್ಪ ಈ ಡೆಕೋರೇಷನ್ ಕಡೆ ತಲೆ ಕೆಡಿಸ್ಕೊಂಡು ರಿಸ್ಕ್ ಮಾಡ್ಕೊತೀನಿ. ಅದಾದಮೇಲೆ ಹಾಯ್ ಅನಿಸುತ್ತೆ. ಅಂದರೆ ಅದೆಲ್ಲ ಕಷ್ಟ, ಲಕ್ಷ್ಮಿ ಚೆನ್ನಾಗಿ ಕೂತ್ಕೊಂಡಿದ್ದಾಳೆ ಅಂತ ಅಂದಾಗ ನಾನು ಕಷ್ಟ ಬಿದ್ದಿದ್ದು ನನ್ನ ರಿಸ್ಕೆಲ್ಲ ನೆನಪಿಗೆ ಬರೋದಿಲ್ಲ ನನಗೆ. ಸೀರೆ ಚೆನ್ನಾಗಿ ಬರಬೇಕು, ಲಕ್ಷ್ಮಿ ಚೆನ್ನಾಗಿ ಕಾಣಬೇಕು, ಅದೊಂದು ನನ್ನ ಥಾಟಲ್ಲಿರುತ್ತೆ. ಪ್ರತಿ ವರ್ಷವೂ ಕೂಡ ಏನಾದರೂ ನನ್ನ ಫಾಲ್ಟ್ ಆಗೋದು. ಈ ಸರ್ತಿ ಕೈ ಕಾಲು ಬೇರೆ ತಂದಿದ್ದೀನಿ, ಅದು ಯಾವ ರೀತಿ ಬರುತ್ತೋ ಅನ್ನೋ ಭಯ ಇತ್ತು. ಪರವಾಗಿಲ್ಲ, ಲಕ್ಷ್ಮಿ ಚೆನ್ನಾಗಿ ಬಂದಿದ್ಲು. ನನ್ನ ಕಷ್ಟ ನೋಡಿನೇ ಬೇಗನೆ ಬಂದಳು ಅಂತ ಕಾಣಿಸುತ್ತೆ. ಅದಾದಮೇಲೆ ಸ್ವಲ್ಪ ಗಿಡಗಳನ್ನೆಲ್ಲ ಇಟ್ಟು ಡೆಕೋರೇಷನ್ ಮಾಡಿದೆ. ಗಿಡಗಳನ್ನ ನಾನು ಅದೇ ಕೆಲಸಕ್ಕೆ ಅಂತ Varalakshmi ಹಬ್ಬದ ಟೈಮ್ಗೆ ಅಂತಲೇ ಹಾಕಿದ್ದೀನಿ. ಹಾಗೆ ಗೋಧುವೆ ಹುಲ್ಲನ್ನು ಕೂಡ ಹಾಕಿದ್ನಲ್ಲ, ಎಲ್ಲದನ್ನು ಕೂಡ ಲಕ್ಷ್ಮಿ ಮುಂದೆ ಜೋಡಿಸ್ತಾ ಇದ್ದೆ. ಯಾಕಂತಂದರೆ ಬೆಳಗ್ಗೆ ಅಂತೂ ಇದು ಯಾವ ಕೆಲಸನೂ ಆಗೋಲ್ಲ, ಪೂಜೆ ಆದಮೇಲೆ ಈ ರೀತಿ ಎಲ್ಲ ರೆಡಿ ಮಾಡೋದಕ್ಕೂ ಆಗೋಲ್ಲ ಅಂತೇಳಿ ಬಾಳೆಕಂದು ಎಲ್ಲ ಕಟ್ಟಿದ್ದಾಯಿತು. ಹಾಗೆ ಇನ್ನು ಗಿಡಗಳ್ನು ಕೂಡ ಅರೇಂಜ್ ಮಾಡಿದ್ದಾಯಿತು. ಅದಾದಮೇಲೆ ಇನ್ನೂ ಕೂಡ ಕೆಲಸ ಏನು ಮುಗ್ದಿಲ್ಲ. ನಮ್ಮನೆಯವರು ಮಲ್ಕೊಳಕ್ಕೆ ಹೋದರು, ಇನ್ನೂ ಮಲಗಿಲ್ಲ ಅಂತಾರೆ ಅಂತ ಸೌಂಡ್ ಕೂಡ ಮಾಡೋಂಗಿಲ್ಲ ನಾನು. ಬಂದು ಎಲ್ಲ ಆದಮೇಲೆ ಒಂದು ಸರಿ ಊಟ ಎಲ್ಲ ಮುಗಿಸಿದ್ವಿ, ಓಡಾಡಿದ್ವಿ. ಅದರಿಂದ ನೆಲನೂ ಒರೆಸ್ಬಿಟ್ಟೆ ಮಲ್ಗೋಣ, ಬೆಳಗ್ಗೆ ಹೇಗಿದ್ರೂ ಕೂಡ ಟೈಮ್ ಇದೆ, ಮಲಗೋದು ಬೇಡ ಅಂತ ಅಂದ್ಕೊಂಡು ನಾನು ನೆಲ ಎಲ್ಲ ಕ್ಲೀನ್ ಮಾಡೋಣ ಒಂದು ಸತಿ ಅಂತೇಳಿ ಹಬ್ಬಕ್ಕೆ ಅಂತ ಹಿಂದಿನ ದಿನ ಎಲ್ಲ ಎರಡು ಮೂರು ದಿನದಿಂದ ಕಂಟಿನ್ಯೂಯಸಾಗಿ ನೆಲ ಒರೆಸ್ತಾನೆ ಇರ್ತೀವಿ. ನಾನು ಒಂದು ಸಲ ನೀರು ಹಾಕ್ಕೊಂಡು ನೆಲ ಎಲ್ಲ ವಾಶ್ ಮಾಡಿದೆ. ಅಷ್ಟರಲ್ಲಿ ಟೈಮ್ ಬಂದು ಮೂರು ಗಂಟೆ ಆಯಿತು. ಹೇಳಿದ್ನಲ್ಲ ಮಲ್ಕೊಳ್ಳೋದು ಬೇಡ ಅಂದ್ಕೊಂಡಿದ್ದಳು, ಕಣ್ಣು ಮುಚ್ಕೊಂಡಿದ್ದೀನಿ. ಎದ್ದಿದ್ದೆ ಐದೂವರೆಗೆ. ಐದೂವರೆಗೆ ಎದ್ದು ನಾನು ಸ್ನಾನ ಮುಗಿಸಿ ಬಾಗಿಲು ಒರೆಸಿ rangoli ಬಿಟ್ಟು ದೇವ್ರ ಪೂಜೆ ಮಾಡೋದಕ್ಕೆ ಅಂತ ಮತ್ತೆ ಸ್ನಾನ ಮಾಡ್ಕೊಂಬಂದೆ. ಅಂದರೆ ನಾನು ದೇವ್ರ ಪೂಜೆ ಮಾಡಿದ ಮೇಲೆ ಲಕ್ಷ್ಮೀ ಪೂಜೆ ಮಾಡೋಕ್ಕೆ ಹೋಗಿದ್ದು, ಟೈಮ್ ಅಷ್ಟರಲ್ಲಿ ಸರಿ ಹೋಗುತ್ತೆ ಅಂತೇಳಿ. ನೈವೇದ್ಯನ ದೀಪ ಹುರಿತಾ ಇರುತ್ತೆ, ಇನ್ನೇನು ಒಬ್ಬಟ್ಟು ಚಿತ್ರಾನ್ನದ ಗೊಜ್ಜಾಗಿತ್ತು, ಸ್ವಲ್ಪ ಅನ್ನಕ್ಕೆ ಇಟ್ಬಿಟ್ಟು ಸಾಂಬಾರು ಮಾಡಿ ಒಬ್ಬಟ್ಟು ತೊಟ್ಟಿ ನೈವೇದ್ಯ ಮಾಡಿದ್ರಾಯಿತು ಅಂತ ನಾನು ಫಸ್ಟು ದೇವ್ರ ಪೂಜೆಗೆ ಹೋದೆ. ಮನೆ ವಾರದ ಪೂಜೆ ಮಾಡಬೇಕಲ್ಲ, ಅದರಿಂದ ನಮ್ಮ ಮನೆಯವರು ಕೂಡ ಇನ್ನೂ ಏನು ಎದ್ದಿರಲಿಲ್ಲ. ಈಗ ಸುಮ್ಮನೆ ಪಾಪ ಅವರು ಲೇಟಾಗೆ ಮಲಗಿದ್ರು. ಎಬ್ಬಿಸಿದ್ರೆ ಅವ್ರಿಗೂ ನಿದ್ದೆ ಹಾಳಾಗುತ್ತೆ ಅನ್ನೋ ಕಾರಣಕ್ಕೆ ಅವ್ರನ್ನೇನು ಕರೆಯೋಕ್ಕೆ ಹೋಗಲಿಲ್ಲ. ನನ್ನ ಮಗ ಎದ್ದು ನಾನು ಸ್ವಲ್ಪ ವೀಡಿಯೋ ಹಿಡಿತಾ ಇದ್ದ. ಪೂಜೆ ಎಲ್ಲ ಅವನೇ ಮಾಡೋದು. ಈಗ ಮೇ ಬಿ ನಾನು ಲಕ್ಷ್ಮೀ ಪೂಜೆ ಮಾಡೋದಿರೋದ್ರಿಂದ ನಾನೇ ಮಾಡಬೇಕಲ್ಲ. ಅವನು ಬಿಸಿಲಿ ಬಿಸಿನೀರು ಬೇರೆ ಬರೋದಿಲ್ಲ, ಯಾಕಂತಂದರೆ ಮಳೆ ಬಂದು ಬಿಸಿಲು ಜಾಸ್ತಿ ಬಂದಿರೋದಿಲ್ಲ. ಸ್ವಲ್ಪ ಬಿಸಿಲು ಹತ್ತಿದ್ರೆ ಚೆನ್ನಾಗಿ ಬಿಸಿನೀರು ಬರುತ್ತೆ. ನಾನೊಬ್ಬಳು ಸ್ನಾನ ಮಾಡಿಕೊಂಡೆ ಅಷ್ಟೆ. ಅದಾದಮೇಲೆ ಪೂಜೆ ಆಯಿತು. ಪೂಜೆ ಎಲ್ಲ ಆದಮೇಲೆ ಅಡುಗೆ ಮನೆಗೆ ಬಂದು ಸ್ವಲ್ಪ ಬಿಸಿ ಮಾಡಿಬಿಡೋಣ ಕಾಯಿ ಒಬ್ಬಟ್ಟಿಂದು, ಅದು ಫ್ರಿಡ್ಜಲ್ಲೇ ಇತ್ತಲ್ಲ, ಅದರಿಂದ ಅದನ್ನು ಬಿಸಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ. ಬಿಸಿ ಮಾಡಿ ನಾನು ರೆಡಿಯಾಗಿ ಬಂದು ಲಕ್ಷ್ಮೀ ಪೂಜೆ ಮಾಡೋಣ, ಇನ್ನೂ ಏ ಟೈಮ್ ಇತ್ತು ಮುಹೂರ್ತಕ್ಕೆ, ಅಂದರೆ ಒಳ್ಳೆ ಟೈಮ್ಗೆ, ಅದಕ್ಕೋಸ್ಕರ ಕಾಯಿ ಒಬ್ಬಟ್ಟಿಂದ ಬಿಸಿ ಮಾಡ್ತಾಯಿದ್ದೀನಿ. ಇದನ್ನು ಕುದಿಸೋದು ಏನೇನೆಲ್ಲ ಹಾಕಿದ್ದೆ ಅದನ್ನೆಲ್ಲ ನಾನು ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ. ನಿಮಗೆ ಗೊತ್ತಿರುತ್ತೆ ಹಬ್ಬ ಅಂತ ಅಂದರೆ ಎಷ್ಟು ಕೆಲಸ ಇರುತ್ತೆ, ಎಲ್ಲದನ್ನು ಕೂಡ ಮಾಡಬೇಕಾದ್ರೆ ಕೆಲವಷ್ಟು ವಿಡಿಯೋಗಳನ್ನ ಸ್ಕಿಪ್ ಮಾಡೇ ಬಿಡ್ತೀನಿ. ಈಗ ಅದನ್ನೆಲ್ಲ ಬಿಸಿ ಮಾಡಿ ಎತ್ತಿಟ್ಟು ನಾನು ಕನಕನ್ನು ಕೂಡ ಕಲಸಿಟ್ಟೆ, ಮೈದಾ ಹಿಟ್ಟನ್ನು ಕಲಸಿಟ್ಟು. ಈ ಡೆಕೋರೇಷನ್ ಬೇರೆ ನಂದು ಇದ್ದೇ ಇರುತ್ತಲ್ಲ, ಈ ರೀತಿಯಾಗಿ ವೀಳ್ಯದೆಲೆಯಲ್ಲಿ ಒಂದು ಲೋಟದಲ್ಲಿ ವೀಳ್ಯದೆಲೆ ಭಾಗನ ರೌಂಡ್ ಬರೋ ಥರ ಕಟ್ ಮಾಡಿ ಅದಕ್ಕೆ ಒಂದೊಂದು ಸಾವಂತಿಗೆ ಹೂವನ್ನ ಚುಚ್ಚಿ ಈ ರೀತಿ ನೀರೊಳಗಡೆ ಬಿಡೋಣ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಅದನ್ನು ಕೂಡ ಸ್ವಲ್ಪ ರೆಡಿ ಮಾಡಿದೆ. ಪೂಜೆಗೆ ಏನೇನು ಬೇಕೋ ಎಲ್ಲದನ್ನು ತಯಾರು ಮಾಡಿಕೊಂಡೆ. ಒಂದೇ ಸಲ ಎಲ್ಲದನ್ನು ಮೇಲಕ್ಕೆ ಇಟ್ಕೊಂಬಿಡೋಣ, ಒಂದೊಂದನ್ನೇ ಒಂದೊಂದನ್ನೇ ತಗೊಂಡು ಹೋದರೆ ಕಷ್ಟ ಆಗುತ್ತೆ ಅಂತ ಹೇಳಿ ಆದರೂ ಕೂಡ ನೆನಪಿರೋವಷ್ಟು ಹಣ್ಣುಗಳನ್ನು ಜೋಡಿಸೋದು ಅದನ್ನೆಲ್ಲ ಮಾಡೋಣ ಅಂತೇಳಿ ಈ ರೀತಿಯಾಗಿ, ಅಂದರೆ ಇದು ನನ್ನ ಹಿತ್ತಾಳೆ ಪಾತ್ರೆಗೆ ನೀರು ಹಾಕ್ಬಿಟ್ಟು ಹೂಗಳನ್ನ ತೇಲ್ಬಿಟ್ರೆ ಹೂಗಳು ಚೆನ್ನಾಗಿ ಕಾಣ್ತಾ ಇರುತ್ತೆ, ಡೆಕೋರೇಷನ್ ಆಗಿರುತ್ತೆ ಅನ್ನೋದು ನನ್ನ ಐಡಿಯಾ. ಅಂದರೆ ಈ ಥರ ಬಡ್ಜೆಟ್ ಫ್ರೆಂಡ್ಲಿಯಾಗಿ ಲಕ್ಷ್ಮಿನ ಯಾವ ರೀತಿ ಚೆನ್ನಾಗಿ ಕಾಣೋಂಗೆ ಮತ್ತು ಹಬ್ಬನ ಯಾವ ರೀತಿ ಗ್ರ್ಯಾಂಡಾಗಿ ಮಾಡೋದು ಅಂತ ನಾನು ಯೋಚನೆ ಮಾಡ್ತಲೇ ಇರ್ತೀನಿ. ಅದಕ್ಕೋಸ್ಕರ ಇದು ರಿಸ್ಕ್ ಆದರೂ ಪರವಾಗಿಲ್ಲ, ಈ ಥರದ ಕೆಲಸಗಳನ್ನ ಮಾಡೋದ್ರಲ್ಲಿ ನಮ್ಮ ಮನೆಯವರಂತೂ ನಿಂದು ಸ್ವಲ್ಪ ಅತಿನೇ ಆಯಿತು ಅಂತ ಅಂತಲೇ ಇದ್ದರು. ಹಬ್ಬ ಮುಗಿಯೋವರೆಗೂ ಮಲಗಿಲ್ಲ ಅನ್ನೋ ಕಾರಣಕ್ಕೆ ನಾನು ಕರೆದಿರ್ತಕ್ಕಂಥ ಐಟಮ್ನ ಚಕ್ಲಿ ಮಾಡಿದ್ದೆ, ರವೆ ಉಂಡೆ ಹಾಗೆ ಕರ್ಜಿಕಾಯಿ ಇಷ್ಟನ್ನೇ ಮಾಡಿದ್ದು. ನಾನು ಬೇರೆ ಬೇರೆ ಐಟಮ್ಗಳನ್ನ ಏನು ಅಂಗಡೀಲಿ ತರಿಸೋದು ಆ ಥರ ಸ್ವೀಟ್ಗಳನ್ನೆಲ್ಲ ಏನು ತರಿಸಿ ಇಡೋದಿಲ್ಲ. ಮನೇಲೇ ಹಬ್ಬ ಅನ್ನೋ ಒಂದು ಇದಕ್ಕಾದರೂ ರೆಡಿ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಅಂತ ಅಂದರೆ ಆಮೇಲೆ ಹಬ್ಬ ಆದಮೇಲೆ ಮಾಡೋಣ, ಫ್ರೀಯಾಗಿದ್ದಂಗೆ ಮಾಡೋಣ ಅಂದರೆ ಫ್ರೀ ಇದ್ದರೂ ಕೂಡ ಈ ಥರದ ಐಟಮ್ಗಳನ್ನೆಲ್ಲ ಮಾಡೋದಿಲ್ಲ. ಅದಕ್ಕೋಸ್ಕರ ಕರ್ಜಿಕಾಯಿ ಅಂದರೆ ನಮ್ಮನೆಯವ್ರಿಗೆ ಸ್ವಲ್ಪ ಇಷ್ಟ, ಅದು ಇನ್ನು ಮಾಡೋದಿಲ್ಲ ಅನ್ನೋ ಕಾರಣಕ್ಕೆ ಕಷ್ಟ ಆದರೂ ಪರವಾಗಿಲ್ಲ ಅಂತ ಕರ್ಜಿಕಾಯಿ ರವೆ ಉಂಡೆ ಇದು ಯಾವುದು ನಾನು ವೀಡಿಯೋ ಮಾಡೋಕ್ಕೋಗಲಿಲ್ಲ. ವೀಡಿಯೋ ಆದರೆ ಮಾಡೋಕ್ಕೆ ಟೈಮ್ ಸಿಗೋಲ್ಲ. ನಿನ್ನೆ ಮೊನ್ನೆ ದೇವರು ಅದು ಇದು ಅಂತ ಹೇಳಿ ಹಬ್ಬದ ಹಿಂದಿನ ದಿನ ಎರಡು ಮೂರು ದಿನದಿಂದ ಗಂಗವ್ರ ಮನೆ ಅಲ್ಲೇ ಓಡಾಡಿದ್ದೆ, ಅದರಿಂದ ರಿಸ್ಕ್ ಆಯ್ತು, ವೀಡಿಯೋ ಯಾವುದು ಕ್ಯಾಪ್ಚರ್ ಮಾಡ್ಕೊಳ್ಳಿಲ್ಲ, ಹಾಗೆ ಮಾಡಿಬಿಟ್ಟೆ. ಈ ರೀತಿಯಾಗಿ ಅದನ್ನೆಲ್ಲ ಅರೇಂಜ್ ಮಾಡಿಕೊಂಡು ಹಣ್ಣುಗಳ್ನು ಕೂಡ ಜೋಡಿಸ್ತಾ ಇದ್ದೀವಿ. ಈ ಟೈಮಲ್ಲಿ ಹಣ್ಣುಗಳೆಲ್ಲ ಫುಲ್ ರೇಟು ನೋಡಿ. ನಮ್ಮನೆಯವರು ಹಣ್ಣು ತೊಗೊಂಬಂದಿದ್ರು, ಸೇಬನ್ನ ತಗೊಂಬಂದಿದ್ದಾರೆ, ಅವರೇ ನೋಡಿ ಹಾಕಿದ್ರಂತೆ. ಅಂದರೆ ನಮ್ಮನೆಯವರೇ ಕೊಟ್ಟಿದ್ದಾರೆ, ಹಾಕಿ ಹಾಕಿರೋರು ಅಂಗಡಿಯವರೇ, ಕಣ್ಣೆದುರಿಗೆ ಹಾಕಿದ್ದಾರಲ್ಲ ಅಂತ ತೊಗೊಂಬಂದರೆ ಮನೆಗೆ ಬಂದು ನೋಡಿದರೆ ಎಷ್ಟು ದಪ್ಪ ಸೇಬು. ವ್ಯಾಪಾರ ಮಾಡೋರು ತುಂಬ ರೇಟ್ ಇರುತ್ತೆ.
ಒತ್ತು ಅದು ಒಂದೇ ಒಂದು ಎರಡು ಕೊಳತೆ ಹೋಗ್ಬಿಟ್ಟಿತ್ತು. ಇಷ್ಟೊಂಥರ ರೇಟ್ ಕೊಟ್ಟು ತಂದಾಗ ಹಣ್ಣುಗಳು ಹಂಗಾದರೆ ಹೊಟ್ಟೆ ಉರಿಯುತ್ತೆ ಅನ್ನೋ ಕಾರಣಕ್ಕೆ ಹೇಳಿದೆ ಅಷ್ಟೇ. ಅಲ್ಲ, ಅವರು ಟೆಕ್ನಿಕ್ ಹೆಂಗೆ ಮಾಡ್ತಾರೆ ಅಂತ ಅದನ್ನೆಲ್ಲ ಅರೇಂಜ್ ಮಾಡಿಕೊಂಡು ನೋಡಿ ಇವಾಗ ಪೂಜೆ ಶುರು ಮಾಡ್ತಾಯಿದ್ದೀನಿ. ಕಳಸ ಹೂಡೋದಕ್ಕೆ ಒಳ್ಳೆ ಟೈಮು ಅಂತೇಳಿ ನಾನು ಕೂಡ ರೆಡಿಯಾಗಿ ದೀಪ ಹಚ್ಚುತ್ತಾ ಇದ್ದೀನಿ. ಇಷ್ಟು ದೀಪ ಹಚ್ಚಿ Varamahalakshmi ಮಾಡೋಕ್ಕೆ ಹಿಂದೆ ಮಾಡಿದ್ದಂಥ ಸರ್ಕಸ್ಸು ಇಷ್ಟೆಲ್ಲ ಇತ್ತು ಕಣ್ರಿ. ಹೇಗಿತ್ತು ನಿಮ್ಮನೆ ಹಬ್ಬಗಳೆಲ್ಲ? ಅದೇನೇ ಇರಲಿ, ಹಬ್ಬ ಮುಗೀತು, ಶ್ರಾವಣ ಬಂತು ಅಂತ ಅಂದ್ರೇ ಒಂದು ಖುಷಿ ಅಲ್ವಾ? ಏಕೆಂದರೆ ಬೇಸಿಗೆ ಮುಗಿದು ಹೊಸ ಬೆಳೆ ಕೈ ಸಿಗುತ್ತೆ, ವರ್ಷದ ಆರಂಭ ಅಂತ ಎಲ್ಲ ಒಂದನೇ ಒಂದನೇ ತಿಂಗಳಿಗೆ ಹೊಸ ವರ್ಷ ಹೊಸ ವರ್ಷ ಅಂದರೆ ನಮಗೆ ರೈತರುಗಳಿಗೆ, ಅಂದರೆ ನಾವು ರೈತರು ಅಂದರೆ ಅಡಿಕೆ ತೆಂಗು ರೈತರು. ಅಡಿಕೆ ಶುರುವಾಗೋದೇ ಶ್ರಾವಣ ಹುಟ್ಟಿದ ಮೇಲೆ. ಅಂದರೆ ತೋಟಗಳನ್ನು ಕೊಡೋರು ಕೂಡ ಶ್ರಾವಣದಲ್ಲೇ ಎಲ್ಲ ವ್ಯಾಪಾರ ಮಾಡೋದು, ಮತ್ತು ಕೀಳೋರಾದರೂ ಅಷ್ಟೇ. ನಾವೀಗೆಲ್ಲ ಈ ಶ್ರಾವಣದಲ್ಲಿ ಅಡಿಕೆ ಕುಯ್ಲುಗಳು ಶುರುವು. ಗೌರಿ ಹಬ್ಬದೊಳಗಡೆ ಇಲ್ಲ ಗೌರಿ ಹಬ್ಬ ಆಗಿ ಮೊದಲನೇ ಅಡಿಕೆ ಕುಯ್ಲನ್ನ ನಾವು ಕುಯ್ಲು ಮಾಡ್ಬೋದು. ನಮಗೊಂಥರ ಇದೇ ಹೊಸ ವರ್ಷ, ಒಂಥರ ಫ್ರೆಶ್ ಡೇ ಅನ್ನಂಗೆ. Varalakshmi ಗೌರಿ ಮುಗಿದ್ರೆ ನಮಗೆ ಲಕ್ಷ್ಮಿ ಬಂದಂಗೆ ವರ್ಷದ, ಅದು ಅದಕ್ಕೋಸ್ಕರ ಹಾಗೆ ಹೇಳಿದೆ. ಲಕ್ಷ್ಮಿನ ಕಳಸನ ಕೂರಿಸಿ ಪೂಜೆನ ಶುರು ಮಾಡ್ತಾಯಿದ್ದೀನಿ. ಇಂತೂ Varamahalakshmi ಹಬ್ಬ ಅಂತೂ ಮುಗಿತಾ ಬಂತು. ಇನ್ನೇನು ಇನ್ನಿಪ್ಪತ್ತು ದಿನಗಳಲ್ಲಿ ಗೌರಿ ಗಣೇಶ ಹಬ್ಬ ಇದೆ. ಅದನ್ನು ಇವಾಗ ಎಲ್ಲರೂ ಕೂಡ welcome ಮಾಡೋಣ. ಗೌರಿ ಗಣೇಶ ಹಬ್ಬ ಅಂತಂದರೆ ಹೆಣ್ಮಕ್ಳುಗಳಿಗೆಲ್ಲ ಖುಷಿ. ಯಾಕಂತಂದರೆ ಬಾಗಿಣ ಕೊಡ್ತಕ್ಕಂಥವ್ರು ಹೆಣ್ಮಕ್ಳುಗಳಿಗೆಲ್ಲ ಬಾಗಿಣ, ಅದು ಎಷ್ಟೇ ದುಡ್ಡು ಕೊಡ್ತಾರೆ ಅದು ದುಡ್ಡಿನ ಮೇಲೆ ಹೋಗೋದಿಲ್ಲ. ಬಾಗಿಣ ಅಂದರೆ ಒಂದು ಹೊಸ ಫೀಲು. ಆ ಬಾಗಿಣ ತುಂಬ ತುಂಬ್ಕೊಂಬರೋದು, ಅವ್ರು ಬರ್ತಾರೆ ಅನ್ನೋದು, ಇವತ್ತು ಬಾಗಿಣ ತೊಗೊಂಬರ್ತಾರೆ ಅನ್ನೋದು, ಅದೆಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನನಗಂತೂ ನನ್ನ ತಮ್ಮ ಹಬ್ಬ ಹಿಂದೆ ಮುಂದೆ ಅನ್ನೋ ಥರ ಬಾಗಿಣ ತೊಗೊಂಬರ್ತಾನೆ. ನಾನು ಕೂಡ ನನ್ನ ನಾದಿನಿದಿರಿಗೆ ಹಾಗೆ ನಮ್ಮ ಮನೆಯವ್ರ ಅತ್ತೆಗೆ ಎಲ್ರಿಗೂ ಕೂಡ ಬಾಗಿಣ ಕೊಡಬೇಕು. ಆ ವಿಡಿಯೋಗಳ್ನು ಕೂಡ ನೋಡೋಣ, ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ತಾ ಹೋಗ್ತೀನಿ. ನಾವೆಲ್ಲೆಲ್ಲಿಗಾರ ಹೋದ್ವಾ ಬಾಗಿಣ ಕೊಡೋದಕ್ಕೆ, ಇಲ್ಲ ನಮ್ಮ ಮನೆಯವ್ರು ಹೋದ್ರಾ, ಆ ಥರ. Varalakshmi ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಮತ್ತೆ ಹೇಳ್ತಾ ಇದ್ದೀನಿ. ಎಲ್ಲರೂ ಕೂಡ ಗೌರಿನ ತುಂಬ ಖುಷಿಯಾಗಿ ಬರ್ಮಾಡ್ಕೊಳ್ಳೋಣ. ನಾನು ಮಂಗಳಾರತಿ ಮಾಡಿ, ಅಂದರೆ ಕರ್ಪೂರನ ಬೆಳಗಿ ಆರತಿನೂ ಕೂಡ ಮಾಡಿದೆ. ಅದಾದಮೇಲೆ ಲಕ್ಷ್ಮಿಗೆ ನಾನು ಹಾಡನ್ನು ಕೂಡ ಹಾಡಿದ್ದೀನಿ. ಲಕ್ಷ್ಮಿ ನನ್ನ ಹಾಡು ಕೇಳಿ ಬರ್ತಾಳಾ ಇಲ್ಲ ಹೆದ್ರಿಕೊಂಡು ವಾಪಸ್ ಹೋಗ್ತಾಳಾ ನನಗೆ ಗೊತ್ತಿಲ್ಲ. ನನ್ನ ಗಾಯನ ಯಾವ ರೀತಿ ಇತ್ತು ಅಂತ ನಾನು ಇನ್ಸ್ಟಾಗ್ರಾಮ್ ಸ್ಟೇಟಸ್ಗೆ ಎಲ್ಲ ನನ್ನ ಹಾಡಿರೋದನ್ನು ಕೂಡ ಹಾಕಿದ್ದೆ. ನಿಮಗೆಲ್ಲ ಏನು ಅನ್ನಿಸ್ತು? ನನಗೆ ಹಾಡು ಹಾಡೋದಕ್ಕೆ ಇಷ್ಟ, ಆದರೆ ನಾನು ಸ್ಕೂಲ್ಗಳಲ್ಲೆಲ್ಲ ತುಂಬ ಹಾಡುಗಳನ್ನ ಹಾಡ್ತಾಯಿದ್ದೆ. ಇತ್ತೀಚಿನ ದಿನಗಳಲ್ಲಿ ಹಾಡುಗಳೆಲ್ಲ ಮರ್ತೋಗಿದೆ. ಅದಕ್ಕೋಸ್ಕರ ಆದರೂ ಕೂಡ ಬುಕ್ಗಳನ್ನ ನೋಡಿ ಯಾವುದಾದ್ರೂ ಫೋ ಮೊಬೈಲನ್ನು ಕೇಳಿ ಆಗಾಗ್ಗೆ ಹಾಡ್ತಾ ಇರ್ತೀನಿ. ಹಾಡೋದನ್ನು ಮೊನ್ನೆ ಗಂಗವ್ರ ಮನೇಲಿ ಭಜನೆ ಮಾಡಿದಾಗ ಕೂಡ ಭಜನೆ ಮಾಡೋರ ಜೊತೆಲೂ ಕೂಡ ನನಗೆ ಬರ್ತಕ್ಕಂಥ ಹಾಡುಗಳನ್ನ ಅವ್ರ ಜೊತೇಲಿ ಬುಕ್ ನೋಡ್ತಾ ಹಾಡಿದ್ದೆ. ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿರಲಿಲ್ಲ ಅಷ್ಟೇ.
ಸ್ವಲ್ಪ ಸ್ವಲ್ಪ ಕ್ಲಿಪ್ಗಳನ್ನೆಲ್ಲ ಹಾಕಿದ್ದೆ ಅಷ್ಟೇ. ನಾನು ವಿಡಿಯೋಗಳನ್ನ ಕಂಟಿನ್ಯೂಯಸ್ ಆಗಿ ಶೇರ್ ಮಾಡೋ ಪ್ರಯತ್ನನ ಮಾಡ್ತಾ ಇರ್ತೀನಿ. ಏನಾದರೂ ನನ್ನ ವಿಡಿಯೋಗಳಲ್ಲಿ ಏನಾದರೂ ನಿಮಗೆ ತಪ್ಪು ಅಂತ ಅನಿಸಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ, ಅಂತೂ ಇಂತೂ Varamahalakshmi ಹಬ್ಬ ಅಂತೂ ಮುಗೀತು. ಎಲ್ಲರೂ ಕೂಡ ನನ್ನ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನನ್ನ ಮಂಗಳಾರತಿ ಆಡೋದ್ರ ಮುಖಾಂತರ ನನ್ನ ಇವತ್ತಿನ ಹಬ್ಬದ ವ್ಲಾಗ್ನ ಮುಗಿಸ್ತೀನಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ಟೇಕ್ ಕೇರ್, ಬಾಯ್. ನಾಳೆ ಇನ್ನೊಂದು ವ್ಲಾಗೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಗೆಜ್ಜೆ ಕಾಲ್ಗಳ ಧ್ವನಿಯನೆ ಮಾಡುತ್ತ ಹೆಜ್ಜೆಯ ಮೇಲೆ ಹೆಜ್ಜೆಯ ನಿಕ್ಕುತ್ತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೆ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ದಿನಕರ ಕೋಟಿ ತೇಜದಿ ಒಳೆಯುವ ಜನಕರಾಯನ ಕುಮಾರಿ ಬೇಗ, ಕನಕವೃಷ್ಟಿಯ ಕರೆಯುತ್ತ ಬಾರೆ ಮನಕೆ ಮಾನವ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದಿ ಒಳೆವ ಜನಕರಾಯನ ಕುಮಾರಿ ಬೇಗ, ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ ನಿತ್ಯ ಮಹೋತ್ಸವ ನಿತ್ಯ ಸುಮಂಗಳ ಸತ್ಯವ ತೋರುವ ಸಾಧು ಸಜ್ಜನರ ಚಿತ್ತದಿ ಒಳೆವ ಪುತ್ತಳಿ ಬೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಅರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ನಂದನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.